ನೋಡು, ನೀನು ನಮ್ಮ ಮನೆಗೆ ಯಾಕೆ ಬರಕ್ಕೆ ಹೋಗಿದ್ದಿ? ನಮ್ಮ ಅಣ್ಣಾಗ ನಮ್ಮ ಅಣ್ಣನ ಗೆಳೆಯರು ಹೇಳಿಬಿಟ್ಟಾರ. ಈಗ ನಮ್ಮ ಮನ್ಯಾಗ ಜಗಳ ಹತ್ತೈತಿ. ನನಗೆ ಮನ್ತ್ಯಾನ ನೋಡಾತಾರ, ಮನ್ತ್ಯಾನ ಬರಾಕತ್ತಾವು, ಅವರು ಲಗ್ನ ಮಾಡ್ತೇನೆ ಅನ್ನಕತ್ತಾರ. ನಿನಗೆ ಎಷ್ಟು ಹೇಳಿದೆ ನಾನು, ನಿನಗೆ ಗಾಡಿ ತೊಗೊಂಡು ನಮ್ಮ ಮನೆ ಮುಂದೆ ಅಡ್ಡಾಡಕ್ಕೆ ಹೋಗ್ಬೇಡ ಅಂತ. ಈಗ ನೋಡು, ನಮ್ಮ ಅಣ್ಣಗೆ ಗೊತ್ತಾಗೈತಿ. ಮನ್ಯಾಗ ನಮ್ಮ ಅಪ್ಪನ ಮುಂದೆ ನಮ್ಮ ಅವ್ವನ ಮುಂದೆ ಹೇಳಿ ಅದೇ ಕಾಲೇಜ್ ಬಿಡಿಸು, ಲಗ್ನ ಮಾಡ ಅಂತ ಹೇಳಾಕತ್ತಾನ.
ಅಯ್ಯೋ, ನೀ ಇದನ್ನ ಹೇಳಕ್ಕೆ ನನಗೆ ಇಲ್ಲಿಗೆ ಬಾ ಅಂತ ಹೇಳಿದ್ದೇನ? ಅಂದ್ರೆ ಅಲ್ಲೇ ಕಾಲೇಜಿಗೆ ಬಂದಾಗ ಹೇಳಿದ್ರ ಕಿರ್ಕಿಲ್ಲ. ಅಲ್ಲ, ಈಗ ನಿಮ್ಮ ಅಣ್ಣಗ ಗೊತ್ತಾಗೈತಿ, ಮನ್ಯಾಗ ಹೇಳ್ಯಾನ ಅಂತೀರಿ, ಮತ್ತು ನನ್ನ ಇಲ್ಲಿಗೆ ಕರ್ದಿಲ್ಲ. ಯಾರ ನೀರಿಗೆ ಬಂದಾರ ಹೋಗಿ ನೋಡಿ ಹೋಗಿ ಹೇಳಿದ್ರಂದ್ರ?
ಅದೇನು ಮಾಡ್ತೀವೋ ನನಗೇನು ಗೊತ್ತಿಲ್ಲ. ನಾನು ಯಾರನ್ನೂ ಮಾಡ್ಕೋದಿಲ್ಲ. ನೀನು ಬಂದು ಇವತ್ತು ನಮ್ಮ ಮನ್ಯಾಗ ಈಗರಾಗಲಿ ಒಟ್ಟು ಯಾವಾಗರಾಗಲಿ ನಮ್ಮ ಮನ್ಯಾಗ ಬಂದು ನೀನು ಕೇಳ್ಬೇಕು.
ಅಲ್ಲ, ನೀ ಯಾಕೆ ಹೆದರ್ತಿದ್ದೆ? ಬೇರೆ ಯಾರ? ನೀನು ನಮ್ಮ ಫಾದರ್ ಮಾವನ ಮಗಳ ಅದಿದೆ, ನನಗೇನು ಹೆದರಿಕೆ ಬಂದೈತಿ? ಇಲ್ಲಿ ಕದ್ದು ಮುಂಚೆ ಬಂದು ನೀ ನನ್ನ ಇಲ್ಲಿ ಕರೆದು ಮಾತಾಡ್ಸಕ ಹೇಳ್ತೀನಿ ತಗೋ ನಾನು. ಏನ ನಿಮ್ಮ ಅಪ್ಪಾರಿಗೆ ನಮ್ಮ ಅವ್ವಾರಿಗೆ ಆಟ ಬಂಗಾರ ಕೊಡೋದ್ರ ಸಂಬಂಧ ಆಸ್ತಿ ಸಹಿ ಮಾಡುವಾಗ ಜಗಳ ಬಂದೈತಿ, ಅದಕ್ಕೆ ಅವರು ಇವರು ಸುಮ್ಮನದಾರ. ನಾವೇನು ಬೇರೆ ಯಾರ ಹೊರಗಿನ ಯಾರನ್ನ ಹೆದರಾಕ? ಆ ಹೇಳ್ತಾನೆ ತಗೋ, ನಮ್ಮ ಅವ್ವನ ಕೇಳಕ್ಕೆ ಕಳಿಸ್ತೇನೆ ನಿಮ್ಮ ಮನೆಗೆ. ನಾನು ನಾನೇನು ಬಿಟ್ಟು ಯಾರನ್ನ ಲಗ್ನ ಆಗೋದಿಲ್ಲ, ನಿನ್ನ ಮಾಡ್ಕೊತೇನೆ.
ಹೇ, ಯಾಕೆ ಶಾರದವ್ವ ಇಲ್ಯಾಕೆ ನಿಂತಿದ್ದಿ ನೀನು? ಇಲ್ಲೇನು ಮಾ ನೀರಿಗೆ ಬಂದಿರ್ನ? ಎದಕ್ಕೆ ಬಂದೀರಿ?
ಇಲ್ಲ ಅತ್ತಿ, ಹಂಗೆ ಬಂದಿದ್ದೀವಿ ರೀ, ತಗೋರಿ. ಓಕೆ ಓಕೆ ನಾನು.
ಏನನವ ಯವ್ವ, ಈಗಿನ ಕಾಲದ ಮಕ್ಕಳು ಒಂದು ದೊಡ್ಡಾರ ಅನ್ನಂಗಿಲ್ಲ, ಸಣ್ಣಾರ ಅನ್ನಂಗಿಲ್ಲ, ಎಲ್ಲಿ ಬೇಕಾದಲ್ಲಿ ನಿಂದಿರೋದು ಮಾತಾಡೋದು ಮಾಡ್ತಾವ ಯವ್ವ ಇವು ಎಲ್ಲ. ಏಯ್ ಅಲ್ಲ, ಆಕೆ ಬೇರೆ ಯಾರ ಅಲ್ಲ, ನಿಮ್ಮ ಅತ್ತಿ ಮಗಳ ಅದಾಳ. ನೀವು ಏನಯ್ಯಪ್ಪ ಇಲ್ಲಿ ಎದಕ್ಕೆ ಬಂದು ನಿಂತೀರಿ? ಯಾರ ಹೋಗೋರು ಬರೋರು ನೋಡಿದ್ರೆ ನಿಮ್ದು ಮರ್ಯಾದೆ ಕಡಿಮೆ. ಹೋಗ್ರಿ, ಹಿಂಗೆಲ್ಲ ಮಾಡಬಾರ್ದು. ನಿಮ್ಮ ಮಂಗ್ಯಾಗಳ ನಿಮಗೇನು ತಿಳಿದಿತ್ತು? ಮನೆಗೆ ಹೋಗ್ರಿ. ಸುವರ್ಣಿ, ಮತ್ತು ಇವತ್ತಿಗೆ ನನ್ನ ಮಗಳು ಹಡದು ಒಂದು ತಿಂಗಳಾತ್ವಾ, ಹೊಳಿ ಮೆಟ್ಟಾಕ ನಿನಗೆ ಬಾ ಅಂತೇಳಿ ಎಷ್ಟೊತ್ತಾತ ನಾನು ಹೇಳಿ ಒದ್ರಿ ಬನ್ನಿ. ನೀನು ಬರೋ ಈಗ ಬಂದೇನ? ಬಾ, ಬಡ ಬಡ ಕೊಡ ತುಂಬು, ಅವನ ಉಡಿ ತುಂಬು, ಉದಿನ ಕಡ್ಡಿ ಹಚ್ಚು, ಎಲೆ ಅಡಿಕೆ ನೆನಗಡ್ಲಿ ಅಕ್ಕಿ ಕಾಳು ಎಲ್ಲ ಬಾಳೆಹಣ್ಣು ಉತ್ತಾತೆನ ಇಟ್ಕೊಂಡು ಉಡಿ ಮಾಡ್ಕೊಂಬಂದೇನಿ. ತಗೋರ್ವಾ, ಉಡಿ ತುಂಬ್ಕೊ, ಹಂಗೆ ನೂಲು ಹಾಕೋ, ಕೊಡ ತುಂಬಿಡು, ಇವತ್ತಿ ಕುಂಕುಮ ಹಚ್ಚಿ ಉದಿನ ಕಡ್ಡಿ ಬೆಳಗಿ ಪೂಜೆ ಮಾಡು, ಹೋಗೋನು. ಏನೇವ ಎಷ್ಟೊತ್ತಾತು ನೀನು ಕರೆಯಾಕತ್ತಿ, ಈಗ ಬಂದಿಯಲ್ಲ ನೀನು? ಬಾ, ಅಲ್ಲೇ ಮನ್ಯಾಗ ಹುಡುಗ ಅಳಾಕತ್ತಿರ್ತೈತಿ ಅದು, ಬಾ ಅಂತಿ ಬಸ್ ಬ ಎಷ್ಟು ಎತ್ಕೊಂಡು ಕುಂದ್ರದು, ಕುಂತ್ರ ನಡ ಹೊಡಿತೈತಿ ಅದ್ರದ್ದು, ಮನೆಗೆ ಹೋಗುನು. ಏ ಆತನ ನಿಮ್ದು ಹೊಳಿ ಪೂಜೆ ಮಾಡೋದು ಎಷ್ಟೊತ್ತು ಮಾಡ್ತಿರೋ ಮಾರಾಯ? ಅಲ್ಲಿ ಮನ್ಯಾಗ ಹುಡುಗ ಹಚ್ಚಿ ನಿಂತ ಅಳಾಕತ್ಬಿಟ್ಟತಿ. ಆ ಹುಡುಗಿಗೆ ಪ ಅದನ್ನ ಸಂಭಾಳ್ಸಕ್ಕೆ ಸತೆ ಬರುದಿಲ್ಲ, ಎತ್ಕೊಳಕ್ಕೆ ಬರುದಿಲ್ಲ ನೆಟ್ಗ. ನೀ ಇಲ್ಲಿ ಬಂದು ಮಾತು ಹೇಳ್ಕೊಂತ ಕುಂತೀನ? ನಿನಗೆ ಒಟ್ಟು ಮಾತು ಸಿಕ್ಕ್ರ ಮಾರು ಹೊಲ ಸಿಕ್ಕಂಗ ನಿನಗೆ. ಬಡ ಬಡ ಮಾಡ್ಕೊಂಡು ಬರ್ರಿ, ಎಷ್ಟೊತ್ತದ? ಅಲ್ಲ, ಹುಡುಗಿ ಹುಡುಗಗಳು ನೋಡ್ಲಾರಕ್ಕೆ ನಾನು ಮತ್ತು ನಿಮ್ಮನ್ನು ಕರ್ಯಾಕೆ ಬನ್ನಿ. ಬಡ್ರಿಪ್ಪ, ಪಟಾನ ಬರ್ರಿ, ಬಡ ಬಡ ಬಾ. ಈ ಹೆಣ್ಮಗಳಿಗಂತೂ ಏನು ಅರಿವೋ ಇಲ್ಲೋ ಮರ, ಎಲ್ಲಿ ನಿಂದಿರ್ತತೆ ಅಲ್ಲೇ ನಿಂದಿರ್ತತೆ ನೋಡಿ ಇದು. ಆತಾತ ಬಂದೀವಿ. ಏವ ಇಳಿಯ, ನೀರು ನೀರಾಗ ಇಳಿಯ ನೀನು, ಹೋಗು, ಹೊತ್ತು ಪೂಜೆ ಮಾಡೋಗು.